ನಮಸ್ಕಾರ, Saval TVಯ ಸುದ್ದಿ ಸಮಯಕ್ಕೆ ಸ್ವಾಗತ. ನಾನು ಸಂಗೀತ. ಹುಣಸೂರು ತಾಲೂಕಿನ ಶಾನುಭೋಗನಹಳ್ಳಿ ಪಿಎಸಿಸಿಎಸ್ ಸೊಸೈಟಿಗೆ ಸೇರಿದ ನ್ಯಾಯಬೆಲೆ ಅಂಗಡಿ ಸಿಬ್ಬಂದಿ ಗ್ರಾಮಗಳಿಗೆ ತೆರಳಿ ಬಯೋಮೆಟ್ರಿಕ್ ಪಡೆಯುತ್ತಿರುವ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡಿದೆ. ಇದಕ್ಕೆ ಸಂಬಂಧಿಸಿದಂತೆ ಫಲಾನುಭವಿಗಳಿಂದ ಹೆಬ್ಬೆಟ್ಟು ಪಡೆದು ಅವರಿಗೆ ಬಂದ ಪಡಿತರವನ್ನು ಬೇರೆಯವರಿಗೆ ಮಾರಾಟ ಮಾಡಲಾಗುತ್ತಿದೆ ಎಂದು ಸುಳ್ಳು ಆರೋಪಗಳು ಕೇಳಿಬಂದಿವೆ.
ಈಗ ನಿಮ್ಮ ಗ್ರಾಮದಲ್ಲಿ ಅಕ್ಕಿನ ನಾವು ಮನೆ ಮನೆಗೆ ಬಂದು ಹೆಬ್ಬೆಟ್ಟು ತಗೊಂಡು ನಿಮ್ಮ ಅಕ್ಕಿನ ನಾನು ಮಾರಾಟ ಮಾಡ್ತಿದ್ದೀನಿ ಅಂತ ನಮ್ಮ ಮೇಲೆ ನಿಮ್ಮ ಗ್ರಾಮದಲ್ಲಿ ಒಂದು ಕೆಟ್ಟ ಸುದ್ದಿ ಅಪಪ್ರಚಾರ ಆಗೈತೆ. ಅದು ನೀವು ಗ್ರಾಮಸ್ಥರೆಲ್ಲ ಇಲ್ಲೇ ಇದ್ದೀರಿ, ಆ ಸುದ್ದಿ ಸತ್ಯವಾ ಅಥವಾ ಸುಳ್ಳ?
ಅದೆಲ್ಲ ಸುಳ್ಳು ಅಣ್ಣ, ಅದೆಲ್ಲ ಸುಳ್ಳು.
ಮನೆಗೆ ಬಂದು ಹೆಬ್ಬೆಟ್ಟು ತಕೊಂಡಿಲ್ಲ ಇಲ್ಲಿವರೆಗೂ. ದೇವಸ್ಥಾನದ ಹತ್ರ ಅನುಮತಿ ಮೇಲೆ ಬಂದಿರೋದಕ್ಕೆ ದೇವಸ್ಥಾನದ ತಗೊಂಡಿದ್ದೀರಿ. ಅಕ್ಕಿ ಯಾರಿಗೂ ತೊಂದರೆ ಆಗಿಲ್ಲ.
ಈ ವಿಚಾರದಲ್ಲಿ ಏನಾದರೂ ಯಾರಾದ್ರೂ ಹೆಬ್ಬೆಟ್ಟನ್ನ ಕಸ್ಕೊಂಡು ನಿಮ್ಗೆ ಅಕ್ಕಿ ಕೊಡಿಕಿಲ್ಲ, ನಿಮ್ಮ ಮೇಲೆ ದೌರ್ಜನ್ಯ ಎಸ್ಕೋದಾಗ್ಲಿ ಅಥವಾ ಬೇರೆ ವಿಚಾರದಲ್ಲಿ ನಿಮ್ಮ ಅಕ್ಕಿ ಬರ್ತಕ್ಕದಿಲ್ಲ ಅಂತೇಳಿ ಮೋಸ ಮಾಡಿದ್ದು ಯಾವ್ದಾದ್ರು ನಿಮ್ಮಲ್ಲಿ ಇದ್ದ?
ನೋಡಿ, ಯಾವ್ದಾರು ಮಾಡಿಲ್ಲ. ಈಗ ನಿಮ್ಮಿಂದ ತೊಂದ್ರೆನೂ ಏನು ಆಗಿಲ್ಲ ಇಲ್ಲಿಂದ. ನಮ್ಮ ಏನಪ್ಪಾ ಅಂದ್ರೆ ನಾವು ಊರ್ ಗ್ರಾಮಸ್ಥರೆಲ್ಲ ಕುಪ್ಪೆಗೆ ಹೋಗಿ ಹೆಬ್ಬೆಟ್ ಕೊಡಕ್ ಆಯ್ಕಿಲ್ಲ ಅನ್ನೋ ಕಾರಣಕ್ಕೆ ಇಲ್ಲಿಗೆ ಬಂದು ಹೆಬ್ಬೆಟ್ ಕೊಡಿ. ಇಲ್ಲಿ ಹೆಂಗಸು ಮಕ್ಳೆಲ್ಲ ಅವರೇ, ಮುದುಕಿರೆಲ್ಲ ಅವರೇ, ಕುಂಟ್ರೆಲ್ಲ ಅವರೇ, ನಡ್ಕೊಂಡು ಹೋಗಿ ರೋಡ್ ಸೈಡ್ 1 ಕಿಲೋಮೀಟರ್ ಗಂಟೆ ಕೊಟ್ಬಿಟ್ಟು ಹೆಬ್ಬೆಟ್ ಕೊಡ್ಕ ಬರಕ್ಕಾಗಲ್ಲ. ಪುನಃ ಸರ್ವರ್ ಸಿಕ್ಕಿಲ್ಲ. ಸರ್ವರ್ ಸಿಗೋ ಕಾರಣ ಪುನಃ ಅಲ್ಲಿ ವಾಪಸ್ ಬರೋದು, ಪುನಃ ಇನ್ನೊಂದಿನ ನಡ್ಕೋಕಾಗಿಲ್ಲ. ಕೆಲಸ 2 ದಿನ ಹಾಳಾಯ್ತದೆ. ಆ ಇದ್ರ ಮೇಲೆಗೆ ಊರ ಜನ ಎಲ್ಲ ನಾವೇ ಮಾತಾಡ್ಕೊಂಡು ಇಲ್ಲೇ ಒಂದು ದೇವಸ್ಥಾನದ ಹತ್ರ ಅಲ್ಲಿ ಜಾಗ ಇದೆ, ಅಲ್ಲಿ ಕೊಡಿ ಅಂತ ನಾವೇ ಹೇಳಿದ್ದು. ಆ ಪ್ರಕಾರ ನೀವು 1 ವರ್ಷ 2 ವರ್ಷದಿಂದ ಹೆಬ್ಬೆಟ್ ಕೊಟ್ಕೊಂಡು ಕರೆಕ್ಟ್ ಆಗಿ ಅಕ್ಕಿ ಕೊಟ್ಕೊಂಡೇ ಬರ್ತಾ ಇದೀರಿ. ಇಲ್ಲಿ ಹೆಬ್ಬೆಟ್ ಕೊಟ್ಬಿಟ್ಟು ಮೋಸ ಮಾಡೋದಾಗ್ಲಿ ಏನು ಮಾಡಿಲ್ಲ.
ಶಾನುಭೋಗನಹಳ್ಳಿ ಸೊಸೈಟಿಗೆ ಕುಪ್ಪೆ, ಕೊಳಗಟ್ಟ ಮತ್ತು ಎಮ್ಮೆಕೊಪ್ಪಲು ಗ್ರಾಮಗಳು ಸೇರಿಸಿದ್ದು, ಈ ಗ್ರಾಮಸ್ಥರು ಹಲವು ವರ್ಷಗಳಿಂದ ಪಡಿತರ ಪಡೆಯುತ್ತಿದ್ದರು. ಕೊಳಗಟ್ಟ ಗ್ರಾಮಸ್ಥರು ತಮ್ಮ ಗ್ರಾಮದಲ್ಲೂ ವಿತರಣಾ ಕೇಂದ್ರ ತೆರೆಯುವಂತೆ ಮನವಿ ಮಾಡಿದ್ದರು. ಈ ಮನವಿಯ ಮೇರೆಗೆ ನ್ಯಾಯಬೆಲೆ ಅಂಗಡಿ ಸಿಬ್ಬಂದಿ ಬಯೋಮೆಟ್ರಿಕ್ ಪಡೆಯಲು ಸ್ಥಳಕ್ಕೆ ಹೋಗಿದ್ದಾರೆ. ಈ ವಿಚಾರವಾಗಿ ಸೊಸೈಟಿ ಅಧ್ಯಕ್ಷ ರವಿಕುಮಾರ್ ಅವರು ಸ್ಪಷ್ಟಪಡಿಸಿದ್ದು, ಈ ಪ್ರಕ್ರಿಯೆಯಲ್ಲಿ ಯಾವುದೇ ಅಕ್ರಮ ಇಲ್ಲ ಎಂದು ಹೇಳಿದ್ದಾರೆ. ನ್ಯಾಯಬೆಲೆ ಅಂಗಡಿ ಕೇಂದ್ರ ತೆರೆಯುವಂತೆ ಕೊಳಗಟ್ಟ ಗ್ರಾಮದವರು ಒತ್ತಡ ಹಾಕುತ್ತಿದ್ದು, ನಿಯಮದನುಸಾರ 3 ಕಿಲೋಮೀಟರ್ ವ್ಯಾಪ್ತಿಯೊಳಗಿನ ವಿತರಣಾ ಕೇಂದ್ರ ತೆರೆಯಲು ಅವಕಾಶವಿಲ್ಲ. ಗುಡ್ಡಗಾಡು ಪ್ರದೇಶಕ್ಕೆ ವಿಶೇಷ ಅವಕಾಶವಿದೆ ಎಂದು ಲಕ್ಷ್ಮೀ ಟಿಜೆ ಆಹಾರ ಶಿರಸ್ತೇದಾರ್ ಅವರು ಕೂಡ ತಿಳಿಸಿದ್ದು, ಈ ಕ್ರಮವು ಇಲಾಖೆಯ ನಿಯಮಗಳಿಗೆ ಅನುಗುಣವಾಗಿ ನಡೆಯುತ್ತಿದೆ, ಯಾವುದೇ ವಂಚನೆ ನಡೆದಿಲ್ಲ ಎಂದು ತಿಳಿಸಿದ್ದಾರೆ.
ಅಲ್ಲ, ಅಕ್ಕಿ ತಗೊಂಡಿದ್ದೆ ಬಹಿರಂಗವಾಗಿ ನಿಮ್ನೆ ಕೇಳವು. ಈ ಜಾಗದಲ್ಲಿ ನಾವೆಲ್ಲ ತಗೊಂಡಿವಲ್ಲ ಅಕ್ಕಿಯ, ಎಂತ ಮೋಸ ಆಗಿದೆ ಅದು?
ಅವರು ನಂಬಿಕೆ ಇಲ್ಲವಾದರೆ ತಾತ್ಕಾಲಿಕ ವ್ಯವಸ್ಥೆಯನ್ನು ರದ್ದುಗೊಳಿಸಲು ಸಿದ್ಧವಿದ್ದೇವೆ ಎಂದು ತಿಳಿಸಿದ್ದಾರೆ. ಈ ಸುಳ್ಳು ಆರೋಪದ ವಿಚಾರಕ್ಕೆ ಸಂಬಂಧಿಸಿದಂತೆ ಊರಿನ ಗ್ರಾಮಸ್ಥರೆಲ್ಲರೂ ಸುಳ್ಳು ಸುದ್ದಿ ಹಬ್ಬಿಸಿದವರ ಮೇಲೆ ಕಠಿಣ ಕ್ರಮ ಕೈಗೊಳ್ಳುವಂತೆ ಪಿಎಸಿಸಿಎಸ್ ಸೊಸೈಟಿಯ ಅಧ್ಯಕ್ಷರಿಗೆ ಮನವಿ ಸಲ್ಲಿಸಿದ್ದಾರೆ. Saval TV ಸದಾ ನಿಮ್ಮೊಂದಿಗೆ.